ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ವ್ಲಾಗ್. ನಾನು ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂದಿದೆಯಲ್ವ, ಹಾಗಾಗಿ ಕೆಲಸಗಳು ಸ್ವಲ್ಪ ತುಂಬ ಜಾಸ್ತಿನೇ ಇದೆ. ಹಾಗಾಗಿ ಇವತ್ತಿನ ದಿನ ನಾನು ಒಂದು ಕಾಫಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾಕೋ ಬೆಳಗ್ಗೆ ಬೆಳಗ್ಗೆ ಇಬ್ಬರು ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ಹಾಲು ಕಾಯೋದಕ್ಕಿಟ್ಟು ಹಾಗೆ ಇವತ್ತಿನ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಪಲಾವ್ ಮಾಡಿಬಿಡೋಣ, ತುಂಬ ದಿನ ಆಯಿತು ಪಲಾವ್ ಮಾಡಿ ಅಂತ ಅಂದ್ಕೊಂಡೆ. ಮಕ್ಕಳನ್ನೆಲ್ಲ ಕೇಳೋದಕ್ಕೆ ಅವ್ರು ಸರಿ ಅಂತ ಹೇಳಿದ್ರು. ಇನ್ನು ಪಲಾವ್ ಮಾಡಿದ್ರೆ ಅಮ್ಮನಿಗೇನಾದರೂ ಮಾಡಬೇಕಲ್ಲ, ಹಾಗಾಗಿ ಹುರುಳಿಕಾಳು ಮೊಳಕೆ ಕಟ್ಟಿದ ಕಾಳಿತ್ತು. ಹಾಗೆ ಮೊಳಕೆ ಕಟ್ಟಿದ ಸಾಂಬಾರು ಸ್ವಲ್ಪ ಅಂದರೆ ಹುಳಿ ಸಾಂಬಾರು ಥರ ಮಾಡೋಣ ಇವತ್ತು ಅಂತ ಅಂದ್ಕೊಂಡೆ. ತರಕಾರಿ ಎಲ್ಲ ಕಟ್ ಮಾಡಿದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು 10 ನಿಮಿಷ ನೆನೆಸಿಟ್ಟೆ. ನಾವು ವರಮಹಾಲಕ್ಷ್ಮಿ ಹಬ್ಬನ 8ನೇ ತಾರೀಕು ಮಾಡೋದಿಲ್ಲ, ನೆಕ್ಸ್ಟ್ ವೀಕಲ್ಲಿ ಅಂದರೆ 15th, August 15 ಅವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ನಾವು ಒಂದು 4 ವರ್ಷದಿಂದನೂ ಹಾಗೇ ಹಬ್ಬದ ದಿವಸ, ವರಮಹಾಲಕ್ಷ್ಮಿ ಹಬ್ಬದ ದಿವಸ, ಇದು 4ನೇ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಾವು ಹಬ್ಬ ಮಾಡ್ತಾ ಇಲ್ಲ. ಹಬ್ಬ ಆಗಿ ನೆಕ್ಸ್ಟ್ ವಾರ ಈ ಥರ ನಾವು ಹಬ್ಬ ಮಾಡ್ತಾ ಇರೋದು. ನಮ್ಗೆ ಯಾಕೋ ಅದು ಸರಿ ಬಂದಿಲ್ಲ. ಹಾಗಾಗಿ ನಾವಿವಾಗ ವರಮಹಾಲಕ್ಷ್ಮಿ ಹಬ್ಬ ಆಗಿ 8 ದಿವಸಕ್ಕೆ ಅಂದರೆ ಮೂರನೇ ವಾರ, ಅಂದರೆ ಈ ಸತಿ 4ನೇ ವಾರ ಬೀಳುತ್ತೆ ವರಮಹಾಲಕ್ಷ್ಮಿ ಹಬ್ಬ. ಅಂದರೆ 3ನೇ ವಾರ ಇವಾಗ ಬಿದ್ದಿರೋದು, 8ನೇ ತಾರೀಕು ಮಾಡ್ತಾಯಿಲ್ಲ, ಹಾಗಾಗಿ 15ನೇ ತಾರೀಕು ಹಬ್ಬ ಮಾಡ್ತಾಯಿರೋದು. ಆದರೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಇವಾಗ ಈ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಇವತ್ತು ಈ ಹಬ್ಬದ ದಿವಸ ಹಬ್ಬ ಮಾಡಿದ್ರೆ ಏನೋ ಒಂಥರ ಖುಷಿ. ಅದಾಗಿ ನೆಕ್ಸ್ಟ್ ವೀಕ್ ಅಂತಂದರೆ ನಮಗೂ ಅಷ್ಟೊಂದು ಹಬ್ಬದ್ದು ಇದ್ರ ಥರ ಇರೋಲ್ಲ. ಆದ್ರೂ ನಮಗೆ 4ನೇ ವಾರ ಅಂದರೆ 15ನೇ ತಾರೀಕೆ ಮಾಡೋಣ ಅಂತ ಫಿಕ್ಸ್ ಆಗೋಗಿದ್ದೀವಿ. ಹಾಗಾಗಿ ಟಿಫನ್ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಇವತ್ತು ಮನೆ ಕ್ಲೀನ್ ಮಾಡೋದಕ್ಕೆ ಮೇಲ್ಗಡೆಯಿಂದ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಂದುಬಿಡೋಣ. ಸ್ಕ್ರೀನ್ ಬಟ್ಟೆ ಎಲ್ಲ ಒಗಿಬೇಕಾಗಿತ್ತು. ಹಾಗಾಗಿ ಇವತ್ತು ಹಾಸಿಗೆ ಬಟ್ಟೆ ಸ್ವಲ್ಪ ಸ್ಕ್ರೀನ್ ಬಟ್ಟೆ ಮ್ಯಾಟ್ಗಳೆಲ್ಲ ಒಗ್ಕೊಂಬರೋಣ ಅಂತ ಫಸ್ಟೇ ಟಿಫನ್ ಮಾಡಿ ಇಟ್ಬಿಡೋಣ. ಹಾಗೆ ಸಾಂಬಾರು ಮಾಡಿ ಇಟ್ಬಿಟ್ರೆ ಮಧ್ಯಾಹ್ನಕ್ಕೂ ಸಂಜೆಗೂ ಆಗುತ್ತೆ. ಇವಾಗ ಹೇಗೂ ಟಿಫನ್ಗೆ ಪಲಾವ್ ತಿನ್ಕೊಳ್ತಾರೆ ಎಲ್ಲರೂ ಅಂತ ಫಸ್ಟೇ ಸಾಂಬಾರು. ಅಡುಗೆ ಮನೇಲಿ ಕೆಲಸ ಮುಗಿದ್ರೆ ಎಲ್ಲ ಕೆಲಸನೂ ಆದಾಗೆ ನಮಗೆ, ಇಲ್ಲ ಅಂತಂದರೆ ಅಡುಗೆ ಮಾಡಬೇಕು, ಮಧ್ಯಾಹ್ನಕ್ಕೆ ಅಡುಗೆ, ಸಂಜೆ ಅಡುಗೆ, ಇದೇ ತಲೆನೋವ್ತಾ ಇರುತ್ತೆ. ಸ್ವಲ್ಪ ಸೌತೆಕಾಯಿ ಸಲಾಡ್ ಮಾಡೋಣ ಅಂತ ಹೇಳಿ ಗ್ರೀನ್ ಚಟ್ನಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪುದೀನ, ಒಂದು ಅರ್ಧ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು 4 ಕಾಳು ಮೆಣಸು, ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕಿ ಪೇಸ್ಟ್ ಮಾಡಿಕೊಂಡು ಗ್ರೀನ್ ಚಟ್ನಿ ಥರ ಮಾಡಿಕೊಂಡು ಇವಾಗ ಸೌತೆಕಾಯಿ ಎಲ್ಲ ಸಿಪ್ಪೆ ತೆಗೆದು ಅದನ್ನೆಲ್ಲ ಸಣ್ಣ ಕಟ್ ಮಾಡಿಕೊಂಡು ಈಗ ನಾವು ಈ ಚಟ್ನಿ ಥರ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ತುಂಬಾ ಚೆನ್ನಾಗಿರುತ್ತೆ ಈ ಸೌತೆಕಾಯಿ ಸಲಾಡ್ ಅಂತೂ. ಇವಾಗ ಸ್ವಲ್ಪ ಮಳೆ ಬರ್ತಿರೋದಕ್ಕೂ ಸ್ವಲ್ಪ ನಾನು ಖಾರ ಮುಂದಾಗೇ ಇಟ್ಟಿದ್ದೆ, ಸ್ವಲ್ಪ ಖಾರ ಇರಲಿ ಅಂತ ಹೇಳಿ. ಬೇಕು ಅಂತಂದರೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಮಳೆ ಬರ್ತಾ ಇರುತ್ತಲ್ಲ, ಸ್ವಲ್ಪ ಖಾರ ಮುಂದೆ ಇದ್ರೂ ಚೆನ್ನಾಗಿರುತ್ತೆ ಸೌತೆಕಾಯಿ ಸಲಾಡು. ಹಾಗೆ ಸ್ವಲ್ಪ ರಾಯ್ತ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಆಮೇಲೆ ಬಂದು ಅವ್ನು ರಿಷಿ ಸ್ವಲ್ಪ ಕ್ಯಾರೆಟ್ ತುರಿ ಹಾಕು, ಇನ್ನೂ ಚೆನ್ನಾಗಿರುತ್ತೆ, ನಂಗೆ ಕ್ಯಾರೆಟ್ ತುರಿ ಬೇಕು ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ತುರಿ ಹಾಕಿ ಸ್ವಲ್ಪ ಗಟ್ಟಿ ಮೊಸರು ಹಾಕಿ ಸ್ವಲ್ಪ ರಾಯ್ತ ಮಾಡ್ಕೊಂಡಿದ್ದು. ಮಕ್ಕಳೆಲ್ಲ ಯಾರೂ ಬಾಕ್ಸ್ ತೊಗೊಂಡೋಗಲ್ಲ, ಮನೇಲಿ ತಿನ್ನೋದಕ್ಕಷ್ಟೇ. ಮಾಡಿ ಮಾಡಿ ಚೆಲ್ಲೋದು ಬೇಡ ಅಂತ ಹೇಳಿ ಸ್ವಲ್ಪನೇ ಮಾಡಿಕೊಂಡೆ ರಾಯ್ತನ. ಪಲಾವ್ ಜೊತೆಗೆ ರಾಯ್ತ, ಸೌತೆಕಾಯಿ ಸಲಾಡ್ ಎಲ್ಲ ರೆಡಿ ಆಯಿತು. ಮಕ್ಳಿಗೇನು ಬಾಕ್ಸ್ ಕಟ್ಟಬೇಕಲ್ಲ, ಹಾಗಾಗಿ ಪ್ಲೇಟ್ಗೆ ಹಾಕಿ ಸ್ವಲ್ಪ ಆರೋದಕ್ಕಿಟ್ಟೆ. ಇನ್ನು ಮಧ್ಯಾಹ್ನ ಅವ್ರು ಬಾಕ್ಸ್ ಓಪನ್ ಮಾಡೋ ಅಷ್ಟ್ರಲ್ಲಿ ಒಂಥರ ಬಿಸಿಗೆ ಒಂಥರ ಸ್ಮೆಲ್ ಥರ ಬಂದಿರುತ್ತೆ, ಇಲ್ಲಾಂತಂದರೆ ಸ್ವಲ್ಪ ನೀರು ಬಿಟ್ಕೊಂಡ್ಬಿಟ್ಟಿರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಆರಿಸ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಆರೋದಕ್ಕಿಟ್ಟೆ. ಆಮೇಲೆ ಮಕ್ಕಳಿಗೆಲ್ಲ ಟಿಫನ್ ಎಲ್ಲ ಕೊಟ್ಟಿದ್ದಾದಮೇಲೆ ಹಾಗೆ ಮೊಳಕೆ ಕಾಳಿತ್ತು, ಹುರುಳಿಕಾಳು ಮೊಳಕೆ ಕಟ್ಟಿದ ಸಾಂಬಾರು ಮಾಡಿ ಸ್ವಲ್ಪ ಕಾಳನ್ನ ಎತ್ತಿಟ್ಟಿದ್ದೆ. ಆ ಕಾಳು ಹಾಕ್ಬಿಟ್ಟು ಇವತ್ತು ಹುಳಿ ಸಾಂಬಾರು ಮಾಡೋಣ, ಬರೀ ಆಲೂಗಡ್ಡೆ ಬದನೆಕಾಯಿ ಹಾಕಿ ಹುಳಿ ಸಾಂಬಾರು ಥರ, ಮಾಮೂಲಿ ಹುಳಿ ಸಾಂಬಾರು ಥರನೇ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅದಕ್ಕೇ ಫಸ್ಟ್ ಹೇಳಿದ್ದು ಈ ಥರ ಹುಳಿ ಸಾಂಬಾರು ಮಾಡಿದ್ರು ಚೆನ್ನಾಗಿರುತ್ತೆ ಅಂತ. ನನಗೆ ಡೌಟ್ ಇತ್ತು ಮನೆಯಲ್ಲಿ ಎಲ್ಲರೂ ತಿನ್ನೋದು, ಆದರೂ ಏನು ನೋಡೋಣ ಹೇಗಿರುತ್ತೋ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಈ ಥರ ಮೊಳಕೆ ಕಟ್ಟಿದ ಕಾಳಲ್ಲಿ ಹುಳಿ ಸಾಂಬಾರು ಮಾಡಿದ್ದು. ಯಾವತ್ತೂ ನಾನು ಮಾಡಿರಲಿಲ್ಲ, ಆದರೂ ಪರವಾಗಿಲ್ಲ, ಒಂದು 50-50 ಥರ ಇತ್ತು, ಅಷ್ಟೊಂದು ನಂಗೆ ಇಷ್ಟ ಆಗಿಲ್ಲ. ಆಮೇಲೆ ಮೇಲ್ಗಡೆ ಬಂದು ಅದಕ್ಕೆ ಎಲ್ಲ ನಾನು ಬರೋ ಅಷ್ಟರಲ್ಲಿ ಅವರ, ನಾನು ಅಡುಗೆ ಮನೆ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ಅವರ ಸ್ಕ್ರೀನ್ ಬಟ್ಟೆ ಎಲ್ಲ ತೊಗೊಬಂದು ನೆನೆಸಿಟ್ಟು ವಾಶ್ ಮಾಡಿಬಿಟ್ಟಿದ್ರು ಅರ್ಧ. ನಾನು ಆಮೇಲೆ ಬಂದು ಜಾಲ್ ಸಾರು ಹಾಕ್ತೀನಿ ಅಂತ ಹೇಳಿ ಆಮೇಲೆ ಬಂದೆ ನಾನು. ಪಾಪ ತುಂಬ ಬಟ್ಟೆಗಳು ಇತ್ತು. ನಾವು ಒಂದು ಸ್ಟೆಪ್ ಮೇಲ್ಗಡೆ ರೂಮ್ಗಳ್ದು ಮಾತ್ರ ತೆಗ್ದಿದ್ದಿದ್ದು, ಇನ್ನೂ ಕೆಳಗಡೆ ಹಾಲಲ್ಲಿ ಅವೆಲ್ಲ ಇನ್ನೂ ಹೋಗ್ದಿಲ್ಲ, ಸಂಡೇ ಉಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೆ. ತುಂಬಾ ಇತ್ತು. ಆಮೇಲೆ ನಾನು ಅಲ್ಲಿಂದ ಬಂದಿದ್ದಾದಮೇಲೆ ಇವತ್ತೇ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋಣ, ಇನ್ನೂ ಸ್ವಲ್ಪ ಟೈಮ್ ಇದೆಯಲ್ಲ ಅಂತ ಹೇಳಿ ಫ್ರಿಜ್ನ ಫುಲ್ಲು ಎಲ್ಲ ತೆಗೆದು ಎಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಡೀಪ್ ಕ್ಲೀನ್ ಮಾಡಿಬಿಡೋಣ ಇವತ್ತು ಅಂತ. ಅದಕ್ಕೆ ಎಲ್ಲ ಅದು ಫ್ರಿಜ್ದೆಲ್ಲ ನಾನು ತೊಳೆದು ಕೊಡ್ತೀನಿ, ನೀನೆಲ್ಲ ಒರೆಸ್ಬಿಟ್ಟು ನೀನು ರೆಡಿ ಮಾಡ್ಕೊ ಅಂತ ಹೇಳಿದ್ರು. ಎಷ್ಟು ಕೆಲಸ ಮಾಡ್ತಿದ್ರೆ ನಮ್ಮ ಅಡುಗೆ ಮನೇದು ಏನಿಲ್ಲ ಅಂತಂದ್ರೆ ನಾನೊಂದು 3 ದಿವಸ 4 ದಿವಸ ಮಾಡ್ತೀನಿ. ಹಬ್ಬ ಬಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಯುಗಾದಿ ಹಬ್ಬದಲ್ಲಿ ಫುಲ್ಲು ಡೀಪ್ ಕ್ಲೀನ್ ಮಾಡೋದು. ಪಕ್ಷದಲ್ಲಿ ಪಿತೃಪಕ್ಷದಲ್ಲಿ ನಾವೇನು ಅಷ್ಟೊಂದು ಮಾಡಲ್ಲ, ಅಂದರೆ ಸ್ಟೋರ್ ರೂಮು ಮತ್ತು ಟೆರೇಸ್ ರೂಮಲ್ಲಿರೋ ಪಾತ್ರೆ ಅದೆಲ್ಲ ನಾವು ತೊಳೆಯಲ್ಲ, ಬರೀ ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡ್ಕೊಳ್ತೀರಿ. ಎಲ್ಲ ಆಗಿದ್ದಾದಮೇಲೆ ಕ್ಲೀನ್ ಮಾಡಿದ್ದಾದಮೇಲೆ ಮತ್ತೆ ಎಲ್ಲ ನಾನು ಜೋಡಿಸಿ ಇಡೋದಕ್ಕೆ 1.5-2 ಗಂಟೆ ಹಾಗೆ ಹೋಗುತ್ತೆ. ಅಂದರೆ ನನ್ನ ತರಕಾರಿಗಳೆಲ್ಲ ನಮ್ಮ ಮನೆ ಹತ್ರ ಸಿಗಲ್ಲ, ನಾನು ಏನಿದ್ರು ಜಾಸ್ತಿ ತೊಗೊಬಂದು ಇಟ್ಕೊಬೇಕು. ನಾನು ಈರುಳ್ಳಿ ಟೊಮೊಟೊ ಜಾಸ್ತಿ ತರಿಸ್ತೀನಿ, ಏನಿಲ್ಲ ಅಂದರೆ ಒಂದೊಂದು ಸಾರಿಗೆ 5-5 ಕೆಜಿ ಈರುಳ್ಳಿ ಟೊಮೊಟೊ ಬೆಳ್ಳುಳ್ಳಿ ತರಕಾರಿ ಅಂತೂ ಆಲ್ಮೋಸ್ಟ್ ಎಲ್ಲನೂ ಬೇಕೇ ಬೇಕು. ಮಕ್ಳಿಗೆ ಡೈಲಿ ಲಂಚ್ ಬಾಕ್ಸ್ ಕಟ್ಟೋದಕ್ಕೂ ಅದಕ್ಕೂ ಎಲ್ಲನೂ ಬೇಕೇ ಬೇಕು. ಹಾಗಾಗಿ ಅಡುಗೆ ಮನೆಯೆಲ್ಲ ನಾನು ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲೇ ತುಂಬ ಟೈಮ್ ಆಗೋಯಿತು. ನನಗೆ ಸ್ವಲ್ಪ ಅಡುಗೆ ಮನೇಲಿ ಇನ್ನೂ ಒಂದು ಸ್ವಲ್ಪ ಕ್ಲೀನ್ ಐತೆ, ಅದು ಇನ್ನೂ ಒಂದು 2 ದಿವಸ ಆಗುತ್ತೇನೋ ಗೊತ್ತಿಲ್ಲ. ಇನ್ನು ಗ್ಯಾಸ್ ಚಿಮ್ನಿ ಅದೆಲ್ಲ ನಾನು ತೊಳೆದಿರಲಿಲ್ಲ, ಮತ್ತು ಇನ್ನೂ ಒಂದು ಕಬೋರ್ಡ್ ಹಾಕಿ ಬಿಟ್ಟಿದ್ದೆ, ಅದನ್ನು ಇನ್ನೊಂದು ಸಾರಿ ಮತ್ತು ಈ ಕಿಟಕಿ ಹತ್ರ ಎಲ್ಲ ಅದು ಇನ್ನೊಂದು ಸ್ವಲ್ಪ ಹಾಗೆ ಇತ್ತು, ಅದನ್ನು ಇನ್ನೊಂದು ದಿವಸ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಯಾಕೋ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಮೈಕೈಲ್ಲ ನೋವು ಬಂತು. ಹಾಸ್ಪಿಟ್ಲಿಗಾದರೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಅಣ್ಣಂಗೆ ಅದಕ್ಕೆ ಫೋನ್ ಮಾಡಿದ್ರು, ಬರ್ತೀರಾ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ. ಮನೇಲೆಲ್ಲ ಕೆಲಸ, ಸೋಮವಾರ ಬೇರೆ ಅಲ್ವಾ, ಇನ್ನು ಪೂಜೆ ಎಲ್ಲ ಮಾಡಿರಲಿಲ್ಲ. ಬೆಳಗ್ಗೆ ಮನೆ ಕ್ಲೀನ್ ಮಾಡಿದೆ, ಅದಕ್ಕೇನು ಹಾಲಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತಿದ್ರು ಅವರು. ಮೇಲ್ಗಡೆ ಸ್ಕ್ರೀನ್ ಒಗೆದ್ಬಿಟ್ಟು ಬಂದು ಹಾಲೆಲ್ಲ ಅವ್ರು ಕ್ಲೀನ್ ಮಾಡ್ತಾಯಿದ್ರು. ಹಾಗಾಗಿ ಕೆಲಸ ಸ್ವಲ್ಪ ಲೇಟ್ ಆಗೋಯಿತು. ಇನ್ನು ಇದೆಲ್ಲ ಮಾಡಿದಾದಮೇಲೆ ಒಂದು ಮ್ಯಾಟ್ ಇತ್ತು ಹಾಲಲ್ಲಿ ಹಾಸ್ತಾ ಇದ್ದಿದ್ದು, ಅದು ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಹಾಗಾಗಿ ಅದನ್ನು ಹಾಗೆ ಕ್ಲೀನ್ ಮಾಡಿಬಿಡೋಣ ಅಂತ ಅತ್ತಿಗೆ ಹೇಳಿದ್ರು. ಸರಿ ಅಂತ ಹೇಳಿ ಇದೊಂದು ಮ್ಯಾಟ್ ಅಲ್ವಾ ಒಗೆದು ಬಿಡೋಣ ಅಂತ ಹೇಳಿ ಈ ಮ್ಯಾಟು ಎಲ್ಲ ಒಗೆದು ಬಾಗಿಲೆಲ್ಲ ತೊಳೆದು ಎಲ್ಲ ಕೆಲಸ ಕಂಪ್ಲೀಟಾಗಿ ಒಂದು 70% ಮಾಡಿದ್ವಿ ಅಷ್ಟೇನೆ. ಹಬ್ಬದ ಕೆಲಸ ಅಂತ ಹೇಳಿ ಒಂದು 70% ಆಗಿತ್ತು. ಆಮೇಲೆ ಊರಿಗೆ ಹೋಗಿದ್ದಾಗ ಬೇರೆ ಕನಕಾಂಬ್ರ ಹೂವು ಎಲ್ಲ ತೊಗೊಬಂದಿದ್ದಿದ್ದು, ಹೂವು ಎಲ್ಲ ಹಾಗೇ ಇತ್ತು. ಇನ್ನು ಅದೆಲ್ಲ ಮತ್ತೇನು ಹಬ್ಬದ ತನಕ ಇರಲ್ಲ, ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ದೇವ್ರ ಫೋಟೋಕ್ಕೆಲ್ಲ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ. ಎಲ್ಲ ಕೆಲಸ ಮಾಡಿದಾದಮೇಲೆ ದೇವ್ರದ್ದು ಅಲಂಕಾರ ಮಾಡಿ ಪೂಜೆ ಮಾಡಿ ಕೂತ್ಕೊಂಡ್ರೆ ಒಂದು 5 ನಿಮಿಷ ಅವಾಗೊಂಥರ ನೆಮ್ಮದಿ. ಅಷ್ಟರಲ್ಲಿ ಅಣ್ಣನೂ ಬಂದರು, ಪೂಜೆ ಎಲ್ಲ ಮಾಡೋಷ್ಟ್ರಲ್ಲಿ ಮುಗಿಸೋಷ್ಟ್ರಲ್ಲಿ ಅಣ್ಣನೂ ಬಂದರು. ಸರಿ ಹೋಗೋಣ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರಬೇಕಾದ್ರೆ ಅಣ್ಣನ ಐಸ್ ಕ್ರೀಮ್ ಕೇಳಿದ್ರಿ, ಬಾನಿನೂ ಮೆಸೇಜ್ ಮಾಡಿತು ಐಸ್ ಕ್ರೀಮ್ ತೊಗೊಂಡು ಬಂದ್ರಿ ಅಂತ ಹೇಳಿ. ಆಮೇಲೆ ಅಣ್ಣಂಗೆ ಫೋನ್ ಮಾಡಿದ್ರಿ, ಐಸ್ ಕ್ರೀಮ್ ಬೇಕಂತೆ ಅಂತ. ಆಮೇಲೆ ಅಂದರೆ ನಾವು ಹಾಸ್ಪಿಟ್ಲಿಂದ ಊರ ಹತ್ತತ್ರ ಬಂದಿದ್ವಿ. ಆಮೇಲೆ ಮನೆ ಹತ್ತತ್ರನೇ ಒಂದು ಪೋಲಾರ್ ಬೇರ್ ಇತ್ತು, ಅಲ್ಲಿ ಹೋಗ್ಬಿಟ್ಟು ತೊಗೊಬರ್ತೀನಿ ಅಂತ ಅಂದ್ಬಿಟ್ಟು ಅಣ್ಣ ಹೋಗಿ ತೊಗೊಬಂದರು. ಬಾನಿಗೆ ತಗೋಬಾ ಅಂತ. ಆಮೇಲೆ ನನಗೂ ಅತ್ತಿಗೆಗೂ ತೊಗೊಂಡು ಬಂತು. ಮನೆಗೆ ತೊಗೊಬಂದ್ಮೇಲೆ ಬಾನಿಗೆ ಕರೆದ್ವಿ, ಪಾಪ ಬಾ ಅಂತ ಹೇಳಿಬಿಟ್ಟು ಎಲ್ಲಿ ತೊಗೊಬಂದ್ರ ಅಂತ ಪೋಲಾರ್ ಬೇರಲ್ಲಿ ಅಂತ ಹೇಳಿದ್ಮೇಲೆ ಅದು ಓ ಹೌದಾ ಅಂತ ಅಂದ್ಬಿಟ್ಟು ಬಂದು ಎಲ್ಲರೂ ಐಸ್ ಕ್ರೀಮ್ ಎಲ್ಲ ತಿಂದಿದ್ದಾಯಿತು. ಆದರೆ ಪ್ರೀತು ಪಾಪ ಆಫೀಸ್ಗೆ ಹೋದ್ಮೇಲೆ ನಾವು ಏನೇ ತೊಗೊಬಂದರು ಪ್ರೀತುಗೆ ಮಡಗ್ತಾ ಇರಲಿಲ್ಲ ಐಸ್ ಕ್ರೀಮನ್ನು ಅಷ್ಟೇ. ನಾವು ಬರೋ ಅಷ್ಟರಲ್ಲಿ ಒಂಥರ ಆಗೋಗಿರುತ್ತಲ್ಲ ಅಂತ ಹೇಳಿ ಮಡಗ್ತಾ ಇರಲಿಲ್ಲ, ನಾವೇ ತಿನ್ಕೊಂಬಿಡ್ತಾಯಿದ್ವಿ. ಹಾಗಾಗಿ ಪ್ರೀತು ಈ ಸಾರಿ ಅಂತೂ ನನಗೇನು ಮಡಗೋದೇ ಇಲ್ಲ ನೀವು, ನಾನು ಆಫೀಸ್ಗೆ ಹೋದ್ಮೇಲೆ ನನಗೆ ಯಾಕೆ ಕೊಡೋಲ್ಲ ನೀವು ಅಂತಲೇ ಕೇಳ್ತಾಯಿತ್ತು. ಅದಕ್ಕೆ ಹೌದಾ ನಿನಗೆ ಬೇಕಾ, ನೀನು ತಿನ್ನಲ್ಲ ಅಂದ್ಬಿಟ್ಟು ಮಡಗಿಲ್ಲ ಪಾಪ, ನೆಕ್ಸ್ಟ್ ಟೈಮಿಂದ ಮಡಗ್ತೀವಿ ಅಂತ ಹೇಳ್ತಾಯಿದ್ರು. ಮನೆಗೆ ಬರ್ತಾ ಇರ್ಬೇಕಾದ್ರೆ ಒಬ್ಬರು ಯಾರೋ ಹೀಗೆ ಸಿಕ್ಕಿದ್ರು. ಸಿಕ್ಕಿದಾದ್ಮೇಲೆ ಅವ್ರು ಏನೋ ಹೇಳ್ತಾಯಿದ್ರು, ತಪ್ಪಾಯಿತು ಹಾಗೆ ಹೀಗೆ ಅಂತೆಲ್ಲ ಅಣ್ಣಂಗೆ ಹೇಳ್ತಾಯಿದ್ರು. ನಾವು ಮಾತಾಡ್ಸೋಕೆ ಹೋದಾಗ ಪಾಪ ಅವರು ಮಾತಾಡ್ಸಿಲ್ಲ. ಅವ್ರನ್ನ ನಾವು ಯಾವತ್ತೂ ಏನೂ ದ್ವೇಷ ಮಾಡಿಲ್ಲ, ಆದರೆ ಪಾಪ ಅವ್ರಿಗನ್ಸಿ ಅವ್ರು ಮಾಡಿರೋ ತಪ್ಪು ಅವ್ರಿಗೆ ಒಂಥರ ಅನಿಸಿ ನಾನು ತಪ್ಪು ಮಾಡಿಬಿಟ್ಟೆ ಅಂತೆಲ್ಲ ಬಂದು ಕೇಳ್ಕೊಳ್ತಾಯಿದ್ರು. ಅದಕ್ಕೆ ನಾನು ಆ ಥರ ಅನುಭವಿಸ್ದೆ ಅಂತ ಆವಾಗ ಅಣ್ಣ ಹೇಳಿದ್ದು ಒಂದೇ ಮಾತು, ಆ ಥರ ಎಲ್ಲ ಯಾಕೆ ಅಂದ್ಕೊಳ್ತಾ ಇದ್ದೀರಾ, ಪರವಾಗಿಲ್ಲ ಬಿಡು, ಏನೋ ಒಂದೊಂದು ಸರಿ ಎಂಥವ್ರಿಂದನೂ ತಪ್ಪಾಗೋಗುತ್ತೆ. ಅದು ನಾನು ಅವಾಗೂ ಅಂದೆ, ಬಿಡೋಣ ಇವಾಗ ನೀನು ಹೇಳಿದ್ದೀಯಲ್ವ, ಇವತ್ತು ನಿನ್ನ ತಪ್ಪಿನ ಅರಿವಾಗೈತೆ ನಿನಗೆ ಅಂತಂದರೆ ಅದು ನೀನು ಮಾಡಿರೋ ತಪ್ಪು ಅಂತ ನಿನಗನ್ಸಿದೆ ಅಂತಂದರೆ ಅದು ನೀನು ಪಶ್ಚಾತ್ತಾಪ ಪಟ್ಟಂಗೆ ಅಲ್ವಾ, ಪಶ್ಚಾತ್ತಾಪ ಪಟ್ಟ ಮೇಲೆ ಮುಗೀತು ಬಿಡು, ಇನ್ನು ಮುಂದಕ್ಕೆ ಯಾವ ಇದು ಇರಲ್ಲ, ಆ ಥರ ಎಲ್ಲ ಅಂದ್ಕೊಳ್ಳೇ ಬೇಡ, ನೀನು ಹಂಗೆ ಮಾಡಿದ್ಯಾ ಹೀಗೆ ಮಾಡಿದ್ಯಾ ಅಂತ ನಾವು ಯಾವತ್ತೂ ಅಂದ್ಕೊಂಡೇ ಇಲ್ಲ, ನಿನ್ನಿಂದ ಪ್ರಾಬ್ಲಮ್ ಆಗಿದೆ ಅಂತಲೂ ನಾವು ತಿಳ್ಕೊಂಡಿಲ್ಲ, ಬಿಡಿ ಅಣ್ಣ ಅಂತ ಅಂದ್ಬಿಟ್ಟು ನಾವು ಬಂದ್ವಿ.
ಪಶ್ಚಾತ್ತಾಪಕ್ಕಿಂತ ಮತ್ತೊಂದು ಪ್ರಾಯಶ್ಚಿತ್ತ ಇಲ್ಲ ಅಲ್ವಾ? ಹಾಗಾಗಿ ಅವ್ರವ್ರ ತಪ್ಪು ಅವ್ರಿಗೆ ಅರ್ಥ ಆದರೆ ಅಷ್ಟೇ ಸಾಕು. ಇಲ್ಲಿ ತಪ್ಪು ಮಾಡಿದವ್ರಿಗೆಲ್ಲರಿಗೂ ಒಂದಲ್ಲ ಒಂದಿನ ನಾವು ತಪ್ಪು ಮಾಡಿದ್ದೀವಿ ಅಂತ ಅವ್ರ ಮನಸಾಕ್ಷಿಗಾದ್ರೂ ಗೊತ್ತಿದ್ದೇ ಇರುತ್ತಲ್ವ? ಹಾಗಾಗಿ ಕಾಲ ಬರೋ ತನಕ ಕಾಯ್ತಾ ಇರಬೇಕಷ್ಟೆ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. Thank you.